ಕುದುರೆ ಹಣಿಬಾರ್ ಚಂದಿ ತಂದ್ರೆ ರಾಜನ್ ಕುದುರೆ ಆಗ್ತದಂತ ಕುದುರೆ ಹಣಿಬಾರ್ ನಮ್ಮ ಹಳ್ಳಿ ಒಳಗ ಕುದುರೆ ಹಣಿಬಾರ್ ಅದು ತಂದ್ರೆ ಕುದುರೆ ಆಗ್ತದಂತ ಆ ಕುದುರೆ ಹಣಿಬಾರ್ ಘರ ಬಿತ್ತಂದ್ರ ಅದು ಟಾಂಗಕ್ ಹೋಪ ಅಂತ ಹೇಳಿ ನಮ್ಮ ಹಳ್ಳಿ ಹಳ್ಳಿಯೊಳಗೊಂದು ಮಾತಿದೆ ಅಧ್ಯಕ್ಷರೇ ಆ ಭಾಗದ ಜನರ ಹಣಿಬಾರ ಬಾಳ ಧೋರದ ಅಧ್ಯಕ್ಷರೇ ಅವರಿಗೆ ನಾಲ್ವಡಿ ಕೃಷ್ಣ ರಾಜ ರಾಜರ ಸಿಕ್ಕರು ನಮ್ಮ ನಮ್ ಭಾಗದ ಜನರಿಗೆ ಹೈದರಾಬಾದ್ ಕರ್ನಾಟಕ ರಾಜ್ಯನ ಆಡಳಿತ ನಮಗ್ ಸಿಕ್ತ ಅಧ್ಯಕ್ಷರೇ ಹಾಗಾಗಿ ನಾವು ದುರ್ದೈವಗಳ ಅಧ್ಯಕ್ಷರೇ ಆಡಳಿತ ಅಸ್ತಿ ಅಲ್ಲ ಅಧ್ಯಕ್ಷರೇ ಹೈದರಾಬಾದ್ ನಿಜಾಮನ ಆಡಳಿತದ ನನ್ನ ಮತ ಕ್ಷೇತ್ರದ ಗೋಟಾ ತೊಗಲೂರು ಮುಚ್ಚಳಂ ಬೇಲೂರಿನ ಜನ ಸಾಕಷ್ಟು ಜನ ಪ್ರಾಣ ಕಳ್ಕೊಂಡ್ರು ಅಂತ ದುರ್ದೈವಿಗಳ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ವಿಶ್ವ ಸಾಹಿತ್ಯಕ್ಕೆ ವಚನ ಸಾಹಿತ್ಯ ಕೊಟ್ಟಂತ ಶ್ರೇಷ್ಠ ನೆಲ ಅಧ್ಯಕ್ಷರೇ ಅದರ ಜೊತೆಗೆ ಅಧ್ಯಕ್ಷರೇ ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಗ್ರಂಥ ಕವಿರಾಜ ಮಾರ್ಗ ಕೊಟ್ಟಂತ ಪವಿತ್ರ ಭೂಮಿ ಕಲ್ಯಾಣ ಕರ್ನಾಟಕ ಅಧ್ಯಕ್ಷರೇ ಬಾಲ್ಯ ಅಧ್ಯಕ್ಷರೇ ಚೆನ್ನಾಗಿ ಮಾತಾಡ್ತೀರಿ

ನಿಮಗೆ ಕೈ ಮುಗಿತಿನ ಅಧ್ಯಕ್ಷರೇ ಅಂತ ಶ್ರೇಷ್ಠ ನೆಲ ಅಧ್ಯಕ್ಷರೇ ಅದರ ಜೊತೆಗೆ ಈ ಭಾಗ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಕಿತ್ತೂರಿ ರಾಣಿ ಚೆನ್ನಮ್ಮ ವೀರ ಸಂಗೋಳಿ ರಾಯಣ್ಣ ಸುರಪುರ್ವ ವೆಂಕಪ್ಪ ನಾಯಕ ಮಂಡರ್ಗಿ ಭೀಮರಾಯ ನರಗುಂದದ ಬಾಬಾ ಸಾಹೇಬರಿಗೆ ಜನ್ಮ ಕೊಟ್ಟಂತ ಶ್ರೇಷ್ಠ ನೆಲ ವಿಜಯನಗರ ಸಾಮ್ರಾಜ್ಯದಲ್ಲಿ ನರ ಬೀದಿಗಳಲ್ಲಿ ಮುತ್ತು ರಕ್ತ ಬಂಗಾರ ಬೆಳಿತಕ್ಕಂತ ಸಂಪದ್ ಭೂಮಿಯಿಂದ ಇವತ್ತು ಜನ ಸಾವಿರಾರು ಜನ ಲಕ್ಷಾಂತರ ಜನ ಮುಂಬೈ ಪುನಾ ಗೋವಾ ಗೂಳೆ ಹೋಗಲು ಹಸುವಿಗಾಗಿ ಬಡತನಕ್ಕಾಗಿ ಅವಮಾನಕ್ಕಾಗಿ ಗೂಳೆ ಹೋಗಲು ಕಾರಣ ಯಾರ ಅಧ್ಯಕ್ಷರೇ ಅವರ ಬದುಕು ಬರಡಾಗಲು ಕಾರಣವೇನು ಇದಕ್ಕಾಗಿ ಉತ್ತರ ಹುಡುಕಬೇಕು ಉತ್ತರ ಕರ್ನಾಟಕ ಸಮಸ್ತ ಕಲ್ಯಾಣ ಕರ್ನಾಟಕ ಭಾಗದ ರೈತರ ಬದುಕು ಹಸಲು ಮಾಡುವುದಕ್ಕಾಗಿ ಈ ಬೆಳಗಾವಿ ಅಧಿವೇಶನ ಅಧ್ಯಕ್ಷರೇ ನನಗೆ ವಿಶ್ವಾಸದ ಅಧ್ಯಕ್ಷರೇ ಈ ಭಾಗದ ಈ ಬೆಳಗಾವಿ ಅಧಿವೇಶನದಿಂದ ಶಾಶ್ವತ ಪರಿಹಾರ ಸಿಗ್ತದ ಇದು ಬರೀ ಚರ್ಚೆಗೆ ಮಾತ್ರ ಸೀಮಿತ ಆಗಬಾರ್ದು ಈ ಬೆಳಗಾವಿ ಅಧಿವೇಶನ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಇವತ್ತು ಪ್ರಾದೇಶಿಕ ಅಸಮತೋಲ ನಿವಾರಣೆ ಕುರಿತು ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಅವರು ವರದಿ ತಮಗೆ ಗೊತ್ತಾದ ಅಧ್ಯಕ್ಷರೇ ನನಗಿಂತ ಚೆನ್ನಾಗಿ ಯಾವ ಸಮಯದೊಳಗ ತಾವೇನು ಹೈದರಾಬಾದ್ ಕರ್ನಾಟಕವನ್ನ ತೆಗೆದು ಕಲ್ಯಾಣ ಕರ್ನಾಟಕ ಅಂತ ಹೇಳಿ ನಾಮಕರಣ ಮಾಡಿದ್ದೀರಿ ನಿಜವಾಗಿ ನಮ್ಮ ಜನರ ಕಲ್ಯಾಣ ಆಗಲಿಲ್ಲ ಅಧ್ಯಕ್ಷರೇ ಯಾವುದೇ ರೀತಿ ನಮ್ಮ ರೈತರ ಕಲ್ಯಾಣ ಆಗಲಿಲ್ಲ ಹಾಗಾಗಿ ವಿಜಯನಗರ ಸೀಮಂತಕ್ಕೆ ಚಾಲುಕ್ಯರ ವೈಭವದಲ್ಲಿ ನಡೆದಂತ ನನ್ನ ನಾಡು ಯಾಕೆ ಬಡವಾಯ್ತು ಉತ್ತರ ಕೊಡ್ಬೇಕಲ್ಲ ಅಧ್ಯಕ್ಷರೇ ನನಗೆ ಉತ್ತರ ಸಿಗಬೇಕಲ್ಲ ಅಧ್ಯಕ್ಷರೇ ಇವತ್ತು ತಾವೇ ಟ್ಯಾಲಿ ಮಾಡ್ರಿ ತುಲನೆ ಮಾಡ್ರಿ ಅತಿ ರಾಜ್ಯದ ಬಡ ಇರ್ತಕ್ಕಂತ ತಾವು ತುಲನೆ ಮಾಡ್ರಿ ಇವತ್ತು ತಲಾ ಆದಾಯದ ಕಡೆ ತಾವು ಗಮನ ಕೊಡ್ರಿ ಕೊನೆಯದು ಯಾವ ಇರ್ತಾವಪ್ಪ ನಮ್ಮ ಅಧ್ಯಕ್ಷರೇ ಅವು ನಮ್ಮ ನಿಮ್ಮೂ ಅಲ್ಲ ಹಾಗಾಗಿ ಅಧ್ಯಕ್ಷರೇ ಸಾಕಷ್ಟು ಜನ ನನ್ನ ಮತ ಕ್ಷೇತ್ರದ ಬಡವರು ಪುನಃ ಮುಂಬೈ ಏನಾರ ಕೂಲಿ ಮಾಡ ಅಧ್ಯಕ್ಷರೇ ಅವ್ರ ಬದುಕು ನೀವು ನೋಡಿಲ್ಲ ಯಾವ ರೀತಿ ಅವ್ರು ಬದುಕು ನಡೆಸ್ತಾರ ನೋಡ್ರಿ ಹೊಟ್ಟಿಚ್ಚೂರು ಅಂತ ಅಧ್ಯಕ್ಷರೇ ನಮಗ ಬೆಳಗ್ಗೆ ಎದ್ದು ಟಾಯ್ಲೆಟ್ ಮಾಡಬೇಕಾದ್ರೆ ನಮ್ಮ ಜನ ನಲ್ವತ್ತು ನಿಮಿಷ ಚೂದ್ ನಿಂದಿರ್ಬೇಕು ಅಧ್ಯಕ್ಷರೇ ಇವತ್ತು ನಾವು ಅಟ್ಯಾಚ್ ಬಾತ್ರೂಮ್ ದೊಳಗ ಐಷಾರಾಮಿ ನಡೆಸೋರಿಗೆ ಅಂತವ್ರು ಬದಕ್ ನಮ್ಗೇನ್ ಗೊತ್ತಾಗ್ತಾ ಅಧ್ಯಕ್ಷರೇ ನಮ್ಗೆ ಗೊತ್ತಾಗಲ್ಲ ಇವತ್ತು ಆ ಜನ ದುಡಿ ಹೋದವರು ತನ್ನ ಹೆತ್ತು ತಾಯಿ ತಂದೆ ಒಂದ್ ವೇಳೆ ಸತ್ತಿ ಸುದ್ದಿ ಬಂತಂದ್ರೆ ಎಷ್ಟೋ ಜನ ಮಣ್ಣಿಗೂ ಬಂದು ಅಟೆಂಡ್ ಆಗ್ಲಿಕ್ಕಾಗಲ್ಲ ಅಧ್ಯಕ್ಷರೇ ಮಣ್ಣಿಗೂ ಬಂದು ನಾನು ನಿಮ್ಗೆ ವಿನಂತಿಯನ್ನು ಮಾಡ್ತೇನೆ ನನ್ನ ಮತಕ್ಷೇತ್ರದ ಸನ್ಮಾನ್ಯ ದೊಡ್ಡ ದೊಡ್ಡ ನಾಯಕರು ಇದ್ದರೆ ಯಾವ ರೀತಿ ಕಷ್ಟಗಳನ್ನು ನಾವು ಅನುಭವಿಸ್ತೀವಿ ಅಂತಕ್ಕಂಥ ನಿಮಗೆ ಹೇಳಕ್ ನಾನು ಪ್ರಯತ್ನ ಮಾಡ್ತೇನೆ ನನ್ನ ಮತಕ್ಷೇತ್ರದ ಒಂದು ಬಂಜಾರ ತಂಡ ಉಪ ಮುಖ್ಯಮಂತ್ರಿಗಳೇ ಬಂಜಾರ ತಂಡದಲ್ಲಿ ಆ ಇಬ್ಬರು ದಂಪತಿಗಳ ಹೆಸರು ಗಂಡಿನ ಹೆಸರು ರಾಜು ರಾಠೋಡ್ ಹೆಂಡತಿಯ ಹೆಸರು ಅಧ್ಯಕ್ಷರೇ ದಯಮಾಡಿ ತಾವು ಇದು ಹಾಕೊಂಡು ಕೇಳ್ಬೇಕಂತ ವಿನಂತಿ ಮಾಡ್ತೀನಿ ತಮ್ಮ ಕೇಳತ್ತಂದ್ರೆ ಒಳ್ಳೇದು ರಾಜು ರಾಠೋಡ್ ಅವ್ರು ಹೆಂಡತಿ ಶಾಲೂಬಾಯಿ ಇಬ್ಬರು ಬಡವರು ಸರ್ ಏನು ಆಸ್ತಿ ಇಲ್ಲ ಅವ್ರಿಗೆ ಮೂವತ್ ವರ್ಷದಿಂದ ಬಾಂಬೆ ಜೀವನ ಮಾಡ್ಲಿಕ್ಕೆ ಹೋದ್ರು ಸಣ್ಣ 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 ಮೂರು ಮಕ್ಕಳಿಗೆ ತಗೊಂಡು ಸರ್ ಸತ್ಯ ನಡೆದಂತ ಘಟನೆ ನಾನು ಹೇಳ್ತಾ ಇದ್ದೀನಿ ಸತ್ಯ ನಡೆದಂತ ಬಂಜಾರ ಸಮಾಜ ರಾಜು ರಾಥೋ ಶಾಲೂಬಾಯಿ ಮೂರು ಮಕ್ಕಳಿಗೆ ತಗೊಂಡು ಅಲ್ಲಿ ಎಲ್ಲಿ ಕೆಲಸ ಮಾಡ್ತಾರೆ ಅಧ್ಯಕ್ಷರೇ ಅಂದ್ರೆ ಅವರು ಕೆಂಟೋಸ್ ಕರ್ತಕ್ಕಂತ ಕೆಲಸ ಗಂಡು ಮಾಡ್ತಾನ ಹೆಣ್ತಿ ಏನ್ ಮಾಡ್ತಾರೆ ಅಂದ್ರ ಎಲ್ಲಿ ಮದಿ ಇರ್ತಾವ ಅಲ್ಲಿ ಭಾಂಡೆ ತೊಳೆ ಕೆಲಸ ಮಾಡ್ತಾರ ಅಧ್ಯಕ್ಷರೇ ಮೂವತ್ತು ವರ್ಷದ ನಂತರ ಮೂರು ಮಕ್ಕಳಿಗೆ ಓದಿಸ್ತಾರ ಅಧ್ಯಕ್ಷರೇ ಮೂವರು ಪದವೀಧರ ಆತರ ಅಧ್ಯಕ್ಷರೇ ಎರಡು ಹುಡುಗರು ಸಣ್ಣ ಕೊಬ್ಬಕ್ಕಿಗೆ ಮಗ ದೊಡ್ಡ ಮಗ ಏನ್ ಮಾಡ್ತಾನೆ ಅಧ್ಯಕ್ಷರೇ ನಲ್ವತ್ ಸಾವಿರ ತಿಂಗಳಿಗೆ ಪಗಾರ ಒಂದು ಕಂಪ್ನಿದೊಳಗ ಆತದ ಎರಡು ತಿಂಗಳ ಎಂಬತ್ ಸಾವಿರ ಪಗಾರ ಆದಾಗ ಗುಜರಾತ್ ಟೂರ್ ಕರ್ಕೊಂಡು ಹೋಗ್ತಾನ ಅಧ್ಯಕ್ಷರೇ ತಾಯಿಗಿ ತಂದಿಗಿ ತನ್ನ ತಂಗಿಗಿ ಹೋದಾಗ ನರ್ಮದಾ ನದ ದಂಡ ಅಲ್ಲಿ ಗುರುಡೇಶ್ವರ ಅಥವಾ ದತ್ತ ಮಂದಿರ ದರ್ಶನಕ್ಕೆ ಹೋಗ್ತಾರೆ ಅಧ್ಯಕ್ಷರೇ ಆ ನರ್ಮದಾ ನದಿಯೊಳಗ ಬಾಂಬೆದೊಳಗೆ ಬೆಳೆದಿರೋ ಪ್ರಯುಕ್ತ ಸ್ವಿಮ್ಮಿಂಗ್ ಬರಲ್ಲ ಅಧ್ಯಕ್ಷರೇ ಅಣ್ಣ ಹೋಗಿ ಇಸಿರಾಡ್ಕೋತಾನ ಅವನು ಮುಳುಗಲೋತಾನ ಅಂತ ಹೇಳಿ ತಮ್ಮ ಹೋಗಿ ಅವನಿಗೆ ಹಿಡಿಯಲಕ್ಕೋತಾನ ಅಧ್ಯಕ್ಷರೇ ಆ ಹೆತ್ತ ತಾಯಿ ತಂದೆ ತಂಗಿ ಎದುರ ಇಬ್ಬರು ನಮಗೆ ಫೋನ್ ಬರ್ತದ ಅಧ್ಯಕ್ಷರೇ ಯಾಕೆ ಅಧ್ಯಕ್ಷರೇ ಅವ್ರ ಅಂತಿಮ ಸಂಸ್ಕಾರಕ್ಕೆ ನಾನು ಹೋದಾಗ ಅಧ್ಯಕ್ಷರೇ ಅವ್ರೇನು ತಾಯಿ ಬಡ್ಕೊಂಡು ಬಡ್ಕೊಂಡು ಅಡುಕಿಲ್ಲ ಅಧ್ಯಕ್ಷರೇ ಇವತ್ತಿಗೆ ಬಿ ನನ್ನ ಕಣ್ಣಿನೊಳಗದ ಅಧ್ಯಕ್ಷರೇ ನನ್ನ ವಾರಕ್ಕೆ ವಾರಕ್ಕೂ ಒಂದ್ಸಲ ಬರ್ತದ ಅಧ್ಯಕ್ಷರೇ ಅವ್ರು ಏನಂತ ಹೇಳಿ ಈಕಿ ಒಬ್ಬ ಕರೆ ಹೇಳಪ್ಪ ಈಗ ನೌಕರಿ ಕೂಡ ಬದುಕ್ತೇವಂದ್ರ ಸಿನ್ ಮಾಡಿನಿ ಫೋನ್ ಮಾಡೀನಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಫೋನ್ ಮಾಡಿ ಕಾಲ್ ಹಿಡಿತೀನಿ ಒಂದು ಔಟ್ಸೋರ್ಸ್ ಎಲ್ಲಿ ನೌಕರಿ ಕೊಡ್ಸ ನನಗಾಗಿಲ್ಲ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ರಾಷ್ಟ್ರ ಕವಿ ಕುವೆಂಪು ಅವರು ನಮ್ಮ ಭಾಗದ ಸಮಸ್ಯೆಗಳನ್ನ ಮರುಗೊಂಡು ಅವ್ರ ಏನ್ ಕರೆ ಕೊಟ್ಟಿದ್ರು ಅಧ್ಯಕ್ಷರೇ ಸತ್ತಂತಿಹರರು ಬಡಿದ ಎಚ್ಚರಿಸು ಕಚ್ಚಾಡುವರನ್ನು ಕೂಡಿಸು ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸುವಂತ ಹೇಳಿ ನಾನ್ ಹೇಳಿಲ್ಲ ರಾಷ್ಟ್ರ ಕವಿ ಕುವೆಂಪು ಹೇಳಿದ್ರೆ ಅಧ್ಯಕ್ಷರೇ ಈ ಹಸಿವುಗಳು ಅವಮಾನಗಳು ಅನುಭವದಿಂದ ಗೊತ್ತಾಗ್ತದೆ ಅಧ್ಯಕ್ಷರೇ ನೋಡೋದ್ರಲ್ಲಿಂದ ಗೊತ್ತಾಗಲ್ಲ ಪುಸ್ತಕದೊಳಗೆ ಪತ್ರಿಕೆಗಳ ಓದೋದ್ರಿಂದ ಗೊತ್ತಾಗಲ್ಲ ನಾನು ಅನುಭವಿಸ್ ಬಡತನ ಹಸಿವು ಅವಮಾನಗಳ ಯೂನಿವರ್ಸಿಟಿ ಸ್ಟೂಡೆಂಟ್ ಇದ್ರೆ ಅಧ್ಯಕ್ಷರೇ ನನಗೆ ಗೊತ್ತದ ಅದಕ್ಕಾಗಿ ಆಕ್ರೋಶದಿಂದ ನಾನು ಮಾತಾಡ್ತೀನಿ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ನಿಮ್ಗ ವಿನಂತಿಯನ್ನ ಮಾಡ್ತೇನೆ ಇವತ್ತು ಶಿಕ್ಷಣವನ್ನ ಶಿಕ್ಷಣ ಕ್ಷೇತ್ರವನ್ನು ತೊಂಡಾಗ ಇವತ್ತು ನೋಡ್ರಿ ಶಾಲೆಗಳ ಸಂಖ್ಯೆಗಳ ತಾವು ತುಲನೆ ಮಾಡ್ರಿ ಈ ಕಡೆ ಎಷ್ಟು ಶಾಲೆಗಳವ ಆ ಕಡೆ ಎಷ್ಟು ಶಾಲೆಗೊಳವಾ ಮಾಡಿರಿ ನನಗೆ ನನ್ನವರು ಕಿಚ್ಚ ಕೃಷ್ಣರಾಜ ಒಡೆಯರು ಆ ಸಮಯದೊಳಗೆ ಮೈಸೂರು ಯೂನಿವರ್ಸಿಟಿ ಪ್ರಾರಂಭ ಮಾಡಿದ್ರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ತೆಗೆದ್ರು ವಾಣಿ ವಿಲಾಸ್ ಸಾಗರ್ ಮಾಡಿದ್ರು ಕೆಆರ್ ಎಸ್ ಮಾಡಿದ್ರು ಎಚ್ಎಲ್ ಮಾಡಿದ್ರು ಜಲ ವಿದ್ಯುತ್ ಕೇಂದ್ರ ತೆಗೆದ್ರು ಯಾವ ಸಮಯದೊಳಗ ನಾಲ್ವಡಿ ಕೃಷ್ಣರಾಜ ಒಡೆಯರು ಅಷ್ಟು ಕೆಲಸ ಮಾಡ್ತಕ್ಕಂಥ ಸಮಯದೊಳಗ ನಮ್ ಕಡೆ ಹೈಸ್ಕೂಲ್ ಇರ್ಲಾದಂತ ದುರ್ದೈವಿಗಳು ನಾವು ಉತ್ತರ ಕರ್ನಾಟಕದವರು ಕಲ್ಯಾಣ ಕರ್ನಾಟಕದವರು ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ನನ್ ವಿನಂತಿ ಇದೆ ಏನು ಮೈಸೂರು ಬೆಂಗಳೂರು ತುಮಕೂರಿನ ನಿಮಗೆ ಎಷ್ಟು ಪ್ರೀತಿ ಅನ್ನೋದು ಕಲಬುರಗಿ ಯಾದಗಿರಿ ರಾಯಚೂರು ಇವ್ ಮ್ಯಾಲೆ ಯಾಕೆ ನಿಮಗೆ ಪ್ರೀತಿ ಇಲ್ಲ ಕಾವೇರಿ ಸಿಕ್ಕಂತ ಪ್ರಾಮುಖ್ಯತೆ ಕೃಷ್ಣಗೆ ಯಾಕೆಲ್ಲ ಶರಾವತಿ ಸಿಕ್ಕಂತ ಪ್ರಾಮುಖ್ಯತೆ ಮಹದಾಯಿ ಹಾಕಿಲ್ಲ ಅಂತ ಹೇಳಿ ನಾವು ಪ್ರಶ್ನೆ ಕೇಳ್ತಕ್ಕಂತ ಹಕ್ಕಿಲ್ಲ ಅಧ್ಯಕ್ಷರೇ ನಾವು ಕೇಳ್ತೇವೆ ಈ ಅಧಿವೇಶನ ಬರೀ ಕಾಟಾಚಾರಕ್ಕಾಗಿ ಆಗ್ಬಾರ್ದು ಅಂತ ಮನವಿಯಿಂದ ನಾನು ಕೇಳ್ತೀನಿ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಇವತ್ತು ನಾವು ತೊಗರಿ ಬೆಳೆ ನಮ್ಮ ರೈತರು ನಾವು ಸಂಪೂರ್ಣ ತೊಗರಿ ಬೆಳೆದ್ರೆ ನಮ್ ಜೀವನ ನಡೀತಾವ್ ಸರ್ ಅದೇ ರೊಕ್ಕ ಒಯ್ದು ಕಿರಾಣಿ ದುಖಾನ್ದ ಕೊಟ್ಟರಷ್ಟೇ ನಮ್ಗೆ ಮುಂದೆ ಉದ್ರಿ ಕೊಡ್ತಾರ ನೀವು ನೋಡ್ ನೋಡ್ರಿ ಕಣ್ಣೀರ್ ಬರ್ತಾವ್ ತೊಗರಿ ಬೆಳೆ ನೋಡಿದ್ರು ಸೋಟಿನ್ ಆಯ್ತು ಉದ್ ಬೆಳೆದ್ರು ಹೆಸರು ಬೆಳೆದ್ರು ಅತಿಯಾದ ಮಳೆಯಿಂದ ರಾಶಿ ಕಡೆಯಿಂದ ಆಗಲಿಲ್ಲ ಅಷ್ಟು ಮಳಿ ನಮಗ ಹೆಚ್ಚಿಗಾಗಿ ಈ ಸಲಕಾಯ್ತು ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಕೆ ಜೆ ಜಾರ್ ಸಾಹೇಬರಿಲ್ಲ ಇವತ್ತು ಕರೆಂಟ್ ಇನ್ ಸರ್ ನಮ್ ಹೆಂಗ್ ಸಮಸ್ಯೆ ಅದ ಅಂದ್ರೆ ಸರ್ ಏಳು ಗಂಟೆ ಹಗಲ ತ್ರೀ ಫೇಸ್ ರೈತರಿಗೆ ಕರೆಂಟ್ ಸಿಗ್ತಾ ಇಲ್ಲ ಸರ್ ಸರ್ ನಮ್ ರೈತರು ರಾತ್ರಿ ಹನ್ನೊಂದು ಗಂಟೆ ನಾವೆಲ್ಲ ಎ ಸಿ ರೂಮ್ ನ ಮುಕ್ಕೊಂಡ ಹೋಗಿ ಚಳಗ ಅವ್ರ ನೀರು ಬಿಡ್ಬೇಕು ಹನ್ನೊಂದು ವರೆ ಹೋಗ್ ನೀರು ಬಿಡಬೇಕು ಅಧ್ಯಕ್ಷರೇ ಎಷ್ಟೋ ಜನ ಹಾವು ಕಚ್ಚಾರ ಅಧ್ಯಕ್ಷರೇ ಅವ್ರಿಗೆ ಯಾರು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ ಅವ್ರು ಮಾಡ್ತಾರೆ ಅಧ್ಯಕ್ಷರೇ ನನ್ನ ಕೈ ಮುಗಿತಾರೆ ಕೆ ಜೆ ಜಾರ್ಜ್ ಅವ್ರಲ್ಲ ನನ್ನ ಧ್ವನಿಯನ್ನ ಕೇಳಿಸಬೇಕು ಸಂಪೂರ್ಣವಾದಂತ ರೈತರಿಗೆ ಕರೆ ಕೊಡ್ತಕ್ಕಂತ ಕೆಲಸ ತಾವು ಮಾಡ್ಬೇಕಂತ ಹೇಳಿ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಸಾಕಷ್ಟು ಜನ ಹಿರಿಯ ರಾಜಕಾರಣಿಗಳು ನಾವಿಲ್ ಇದ್ದೇವೆ ನಮ್ಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆದರ್ಶ ಆಗ್ಬೇಕು ಅಮೋಘ ವರ್ಷ ಆದರ್ಶ ಆಗ್ಬೇಕು ಮಯೂರ್ ವರ್ಮಾ ಆದರ್ಶ ಆಗ್ಬೇಕು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತವ್ರು ಕಾಮರಾಜ್ ನಾಡೋರ್ ಅಂತವ್ರು ನರೇಂದ್ರ ಮೋದಿ ಅಂತವ್ರು ನಮಗೂ ಆದರ್ಶ ಆಗ್ಬೇಕು ಅದರ ಜೊತೆಗೆ ಜಮ್ಶದ್ಜಿ ಟಾಟೋ ರತನ್ ಟಾಟೋರಂತ ಆದರ್ಶ ಬದುಕುಗಳು ರಾಜಕಾರಣಿಗಳಾದಂತವ್ರು ನಾವು ಮೈಗೂಡಿಸ್ಬೇಕು ಅಧ್ಯಕ್ಷರೇ ಅಧ್ಯಕ್ಷರೇ ಈ ಜೀವನ ಶಾಶ್ವತ ಇಲ್ಲ ನಾವೆಷ್ಟೇ ಎಷ್ಟೇ ನಾವೆಷ್ಟೇ ಒಳಗಿದ್ದರು ಎಷ್ಟೇ ಶ್ರೀಮಂತರಾದ್ರು ಒಂದು ದಿವಸ ನಾವು ಹೋಗಬೇಕು ಆ ಕಾರಣಕ್ಕಾಗಿ ಉತ್ತರ ಕರ್ನಾಟಕ ಏನ್ ಅತ್ಯಂತ ಹಿಂದುಳಿದರ ಅಧ್ಯಕ್ಷರೇ ನಮ್ಮ ಕಲ್ಯಾಣ ಕರ್ನಾಟಕದ ಬಡವರಿಗೆ ಎತ್ತಕ್ಕಂತ ಸಂದೇಶ ಕೆಲಸ ಬೆಳಗಾವಿ ಅಧಿವೇಶನದಿಂದ ಆಗ್ಬೇಕ ಅಧ್ಯಕ್ಷರೇ ನಾನು ನಿಮ್ಗೆ ಕೈ ಮುಗಿತೀನಿ ಅಧ್ಯಕ್ಷರೇ ತಾವು ನಿಮ್ಮ ನೋಡ್ಲತ್ತಿನ ಅಧ್ಯಕ್ಷರೇ ನನಗೆ ಸಾಕಷ್ಟು ಮಾತಾಡಬೇಕಾಗ್ಯ ಒಂದ್ ಪಾಸ್ ನಾನು ಮಾತಾಡಲ್ಲ ನಾನು ಐದು ನಿಮಿಷ ಮುಗಿಸ್ತೀನಿ ಅಧ್ಯಕ್ಷರೇ ಐದೇ ಮಾನ್ಯ ಅಧ್ಯಕ್ಷರೇ ಅದಕ್ಕಾಗಿ ಈ ಎಲ್ಲ ಸಮಸ್ಯೆಗಳು ನೋಡಿ ಯಾವ ರೀತಿ ರಾಷ್ಟ್ರ ಕವಿ ಕುವೆಂಪು ಅವರು ಹೇಳಿದ್ರು ಅಧ್ಯಕ್ಷರೇ ಅವರಿಗೆ ಸತ್ತವರಿಗೆ ಎಪ್ಪಿಸ್ಲಕ್ ಆಗಲ್ಲ ಅಂತ ಗೊತ್ತಿತ್ತು ನಮಗೆ ಅಂತ ಅದೇ ವಿಶ್ವ ಗುರು ಬಸವಣ್ಣನವರು ಯಾರಿಗೆ ಯಾರಿಲ್ಲ ಕೆಟ್ಟವನಿಗೆ ಕಡೆ ಇಲ್ಲ ಜಗದ ನೆಂಟ ಅಯ್ಯ ಕೂಡಲ ಸಂಗಮ ದೇವ ನೆರೆ ಕೆಂಡೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ ಹಲ್ಲು ಹೋಗಿ ಬೆನ್ನು ಬಾಗಿ ಅಂದರಿಗೆ ಹಂಗಾಗದ ಮುನ್ನ ಕಾಲ ಮೇಲೆ ಕೈಯನ್ನು ಉರಿ ಕೋಲು ಹಿಡಿಯದ ಮುನ್ನ ಮುತ್ತು ಮುಟ್ಟದ ಮುನ್ನ ಪೂಜಿಸುವ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದಂತ ಬಸವಣ್ಣನ ನಾಡಿನ ಶಾಸಕ ನಾವು ಅವರಿಗಾಗಿ ನಾವು ದುಡಿಯೋ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಬೆಳ್ಮಾಡಿ ನನ್ನೆಲ್ಲ ಶಾಸಕ ಸ್ನೇಹಿತರಿಗೆ ಹಿರಿಯ ನಾಯಕರಿಗೆ ವಿನಂತಿಯನ್ನು ಮಾಡ್ತೇನೆ ಅಧ್ಯಕ್ಷರೇ ಎಲ್ಲಕ್ಕಿಂತ ದೊಡ್ಡ ಸಮಸ್ಯೆ ಇವತ್ತು ನಮ್ಮ ಭಾಗದಂದ್ರ ಮೊಬೈಲ್ ರಮ್ಮಿ ಗ್ಯಾಮ್ಲಿಂಗ್ ಕ್ರಿಕೆಟ್ ಬ್ಯಾಟಿಂಗ್ ಮಟ್ಗ ಅಧ್ಯಕ್ಷರೇ ಏನ್ ಹುಡುಗರು ಮುಂದಿ ಸೈಂಟಿಸ್ಟ್ ಆಗ್ಬೇಕು ಸುಪ್ರೀಂ ಕೋರ್ಟ್ ಜಡ್ ಆಗಬೇಕು ಅಂತ ಕ್ಯಾಲಿಬರಿತಕ್ಕಂತ ಅದೇ ಸ್ಟೂಡೆಂಟ್ ಇದ್ದವರು ಅಧ್ಯಕ್ಷರೇ ಇವತ್ತು ಪಾಸಿ ಹಾಕೋ ಸಲತ್ತರ ಅಧ್ಯಕ್ಷರೇ ಫಾಸಿ ಹಾಕೋ ತಮ್ಗೆ ಎಷ್ಟು ಮಂದಿ ಫೋನ್ ಬಂದು ನನಗೆ ಗೊತ್ತಿಲ್ಲ ಇಪ್ಪತ್ತೆರಡು ವರ್ಷ ಹುಡುಗರು ಅಣ್ಣ ಅಣ್ಣ ನಿಮ್ ಸಮೇ ಸಲಗಾರ್ ಎತ್ತಿರ್ತಕ್ಕಂಥ ಪ್ರಶ್ನೆ ನಾವು ಇಡೀ ಸದನದ ಎಲ್ಲಾ ಸದಸ್ಯರು ಇನ್ನೂರ ಇಪ್ಪತ್ನಾಲ್ಕು ಜನ ಯೋಚನೆ ಮಾಡ ಈ ಒಂದು ಜೂಜು ಏನಿದೆ ಆನ್ಲೈನ್ ಜೂಜು ಗ್ರಾಮೀಣ ಬದುಕನ್ನೇ ಯುವಕರ ಬದುಕನ್ನೇ ಕತ್ಲೆ ಮಾಡಿ ಅವರ ತಂದೆ ತಾಯಿಗಳ ಬದುಕನ್ನ ನಿಷ್ಪ್ರಯೋಜನ ಮಾಡ್ತಾ ಇರ್ತಕ್ಕಂಥ ಕೆಟ್ಟ ಪಿಡುಗಾಗಿದೆ ಇವತ್ತು ಅದಕ್ಕೆ ಒಂದು ವಿಶೇಷ ಕಾನೂನ ನಮ್ಮ ಸಭಾಧ್ಯಕ್ಷ ಚರ್ಚೆ ಮಾಡಕ್ ಒಂದು ಅವಕಾಶ ಮಾಡ್ಕೊಡ್ಬೇಕು ಸಭಾಧ್ಯಕ್ಷ ಒಳ್ಳೆ ಪ್ರಶ್ನೆ ತಮಾಷೆ ಅಲ್ಲ ಆ ವಿಚಾರ ಚರ್ಚೆ ಮಾಡಕ್ ಒಂದು ಗೊತ್ತೆ ಅವಕಾಶದಲ್ಲಿ ಸಭಾಧ್ಯಕ್ಷರೇ ಗೃಹ ಸಚಿವರಲ್ಲಿ ಇದ್ದಾರೆ ವಸಿ ಮತ್ತು ಮಟ್ಕಾದ ಬಗ್ಗೆ ಇನ್ಸ್ಪೆಕ್ಟರ್ ಬಗ್ಗೆ ಏನು ಹಿರಿಯ ಸದಸ್ಯರು ಇದ್ರು ಇದಕ್ಕೆ ನಾನು ಸಮತ ಇದೆ ಯಾಕೋ ಏನೋ ಈ ಸರ್ಕಾರದಲ್ಲಿ ಅದರದ್ದು ವೇಗ ಸ್ವಲ್ಪ ಜಾಸ್ತಿ ಆಗಿದೆ ದಯವಿಟ್ಟು ಚಂದ್ರ ಕರ್ಬ್ ಮಾಡ್ಲಿಕ್ಕೆ ಪೊಲೀಸ್ ಅಧಿಕಾರಿಗಳು ನಿರ್ದಾಕ್ಷಿಣ್ಯವಾದಂತ ಸೂಚನೆಯನ್ನ ಕೊಡಬೇಕಂತ ನಾವು ಮನವಿ ಮಾಡಿ ಚರ್ಚೆಗೆ ಯಾವತ್ತಾದ್ರೂ ಒಂದ್ ದಿವಸ ಅವಕಾಶ ಮಾಡಿಕೊಡಿ ಏನೋ ಅಂದ್ರೆ ನಾವ್ ಏನೇನ್ ಕ್ರಮ ತಗೊಂಡಿದ್ದೀವಿ

ಪರಿಸ್ಥಿತಿ ಹೇಳ್ತೀನಿ ಅಲ್ರಿ ಎಂಎಲ್ಎ ಅವ್ರ ಸೊಸೆ ಅವ್ರ ಗಂಡ ಜೂಜಾಡಿ ಸೋತಿದ್ದಕ್ಕೆ ಸತ್ತಿದ್ದಕ್ಕೆ ಅವ್ಳು ಉರ್ಲಾಕಂಡ್ ಸತ್ತಿದ್ದಾಳೆ ಮಾನ್ಯ ಎಮ್ ಎಲ್ ಎಲ್ಲ ಕೇಳಿ ಮೂರ್ ಮೂರು ಸಾವಿರದ ಇದು

ಆ ಫೋನ್ ಬಂದಿರ್ತಾ ಅಧ್ಯಕ್ಷರೇ ಸುಸೈಡ್ ಮಾಡ್ಕೊಂಡ್ ನಾಕಿನಿ ಮಕ್ಕಳ ಒಬ್ಬನೇ ಮಗ ಇದ್ದಾರೆ ಅಧ್ಯಕ್ಷರ ಆ ಸಮದ ಆ ತಾಯಿ ತಂದೆ ತನ್ನ ಮಗ ಕಳ್ಕೊಂಡ್ರು ಆಸ್ತಿ ಎಂತ ಹೋಯ್ತು ಇವ್ರ ಕೊರಗಿ ಕೊರಗಿ ಸಾಯ್ತಕ್ಕಂಥದ್ದು ನಮ್ ಕಡೆ ಸಾಕಷ್ಟು ಇದೆ ಅಧ್ಯಕ್ಷರೇ ಇದ್ರ ಜೊತೆ ಅಧ್ಯಕ್ಷರೇ ಆರೋಗ್ಯ ಇಲಾಖೆ ಇವತ್ತು ಸಾಕಷ್ಟು ಜನ ನಮ್ ಕಡೆ ಕಿಡ್ನಿ ಫೇಲ್ ಆಗ ಅಧ್ಯಕ್ಷರೇ ಅಧ್ಯಕ್ಷರೇ ಆಯ್ತು ಮೂರ್ ನಿಮಿಷ ಅಧ್ಯಕ್ಷರೇ ಕಿಡ್ನಿ ಫೇಲ್ ಆಗಿ ಅಧ್ಯಕ್ಷರೇ ಸಾಕಷ್ಟು ಜನ ಡಯಾಲಿಸಿಸ್ ಮಾಡ ತೊಂದರೆದೊಳಗ ಸಾಕಷ್ಟು ಜನ ಸಮಸ್ಯದ ಅಧ್ಯಕ್ಷರೇ ಅಧ್ಯಕ್ಷರೇ ತಾವು ಉತ್ತರ ಕರ್ನಾಟಕ ಅನುದಾನ ಕೊಡ್ಲತ್ತ ಮಾಡ್ಲತ್ತಿ ಆದ್ರೆ ನನಗೆ ಅಂದ್ರೆ ಅಧ್ಯಕ್ಷರೇ ಒಬ್ಬ ತಾಯಿ ಸೌತಿ ಮಗನಿಗೆ ನಡಿಬಾರ್ದು ಕಲಿಬೇಕಂತ ಹೇಳಿ ನಡೆಯದ ಕಲಿಬಾರ್ದೇಶದಿಂದ ಹಮೇಶ ಎತ್ಕೊಂಡು ತಿರ್ಗತ್ತ ಅಧ್ಯಕ್ಷರ ಗೊತ್ತ ಅಧ್ಯಕ್ಷರೇ ಸೌತಿ ಅಂದ್ರೆ ತಮ್ಮಗ ಒಬ್ಬ ತಾಯಿ ತನ್ನ ಸೌತಿ ಮಗನಿಗೆ ಅಂತ ಹೇಳಿ ಯಾವಾಗ ಎತ್ಕೊಂಡೇ ಎತ್ಕೊಂಡ ತಿರುಗಾಡೋದು ನೋಡ್ರವ್ರೇನಂತರ ಅಧ್ಯಕ್ಷರೇ ಅದಕ್ಕ ಪ್ರೀತಿ ಅಪ್ಪ ಇತಿನ ಮೇಲೆ ಕಡಿಮೆ ಕೊಡಲ್ಲ ಅಂತ ಹೇಳಿ ಆ ರೀತಿ ನಮ್ ಉತ್ತರ ಕರ್ನಾಟಕ ಇರ್ತಕ್ಕಂತ ಯೋಜನೆಗಳು ನಮಗ ಕುಂಟಾಗಿ ಮಾಡ್ಲತ್ತವ ಅಧ್ಯಕ್ಷರೇ ಕುಂಟಾಗಿ ಮಾಡ್ಲತ್ತವ ಇದು ನೋವಿನಿಂದ ಹೇಳ್ತೀನಿ ಅಧ್ಯಕ್ಷರೇ ಅದ್ರ ಜೊತೆ ಮಾನ್ಯ ಅಧ್ಯಕ್ಷರೇ ನನ್ನ ಮತಕ್ಷೇತ್ರ ಇವತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳೇ ಹದಿನೆಂಟು ಕೆರೆ ತುಂಬಿಸಬೇಕಾದಂತ ಯೋಜನೆಗಳನ್ನ ತಾವು ತುಂಬಿಸ್ಕೊಡ್ರಿ ಅದ್ರ ಜೊತೆ ಕಾರಂಜ ಸಂತ್ರಸ್ತರಿಗೆ ನ್ಯಾಯ ಕೊಡ್ರಿ ಅವರು ಊರು ಹಾಕೋತೀನಿ ಅಂತ ಅಧ್ಯಕ್ಷರೇ ಅದ್ರ ಜೊತೆ ನನ್ನ ತಾಲೂಕಾ ಹುಲ್ಸೂರ್ ಪಟ್ಟಣ ಪಂಚಾಯತ್ ಮಾಡ್ರಿ ಅದಕ್ಕೆ ಹದಿನೆಂಟು ಹಳ್ಳಿಗಳು ಜೋಡ್ಸ್ ಕುಡ್ರಿ ಅಂತ ಹೇಳಿ ಅಲ್ಲೊಬ್ಬ ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹೇಳಿ ಎಂ ಜಿ ರಾಜೋಳಿ ಅಂತ ಹೇಳಿ ತಾಲೂಕಾ ಹೋರಾಟಗಾರ ಸಮಿತಿ ಅಧ್ಯಕ್ಷ ನಿಂತ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ನಾವೇನು ಹಿಂದೂ ಹೃದಯ ಸಾಮ್ರಾಟ್ ಅಂತ ಹೇಳಿ ಕರಿತೀವಿ ಛತ್ರಪತಿ ಶಿವಾಜಿ ಮಹಾರಾಜರ ಪಾರ್ಕ್ ಬಸವ ಕಲ್ಯಾಣದಲ್ಲಿ ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ದನ್ನ ಮತ್ತೆ ವಾಪಸ್ ಸರ್ಕಾರದ ಅಧ್ಯಕ್ಷರೇ ನನಗೆ ಬೇಜಾರಿಲ್ಲ ಆದ್ರ ಆದಷ್ಟು ಕೂಡಲೇ ಆ ಹತ್ತು ಕೋಟಿ ರೂಪಾಯಿ ವಾಪಸ್ ಕೊಟ್ಟು छत्रपति शिवाजी पार्क निर्माण मार्ग उड़ी तम विनती है तो डूब जाने दो डूब तो जाने दो फिर तूफान से उबर सकती है क्षमा भूसती है तो भूस जाने दो फिर अंधेरे में चल सकती है मायूस ना हो इरादा ना बदल आज नहीं तो कल ಕಲ್ಯಾಣ ಲೋಕಿರ್ತಿ ಒಂದು ಪ್ರಕಟಣೆ ಪಿಕ್ಚರ್ ಹಿಂದೂ ಬೋಧನ ವಿರಾಮದ ವೇಳೆಯಲ್ಲಿ ದೇವದಾಸಿ ಪದ್ಧತಿಯ ಕುರಿತಾದ ಸಾಕ್ಷ್ಯಚಿತ್ರವನ್ನು ಸ್ವರ್ಣಸೌಧದ ಬ್ಯಾಂಕ್ವೆಟ್ ಹಾಲ್ ನಲ್ಲಿ ಪ್ರದರ್ಶನಗೊಳ್ತಿದೆ ಸದರಿ ಸಾಕ್ಷ್ಯಚಿತ್ರ ಪ್ರದರ್ಶನ ಕಾರ್ಯಕ್ರಮದಲ್ಲಿ